ಪ್ರಿಯಾಂಕ ಖರ್ಗೆಯವರಿಗೆ ನೂರಾರು ಬೆದರಿಕೆಗಳು ಬರುತ್ತಿರುವುದರಿಂದ ಸಚಿವರಿಗೆ ಝಡ್ ಶ್ರೇಣಿಯ ಭದ್ರತೆಯನ್ನ ಒದಗಿಸಬೇಕೆಂದು ದಲಿತ ಸಂಘರ್ಷ ಸಮಿತಿ ಸರ್ಕಾರಕ್ಕೆ ಆಗ್ರಹಿಸಿದೆ. ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ ಖರ್ಗೆಯವರು ಸಾರ್ವಜನಿಕ ಸ್ಥಳಗಳು ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಸಂಘಟನೆಯ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ ಘಟನೆಯ ನಂತರ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರಿಗೆ ನೂರಾರು ಬೆದರಿಕೆ ಕರೆಗಳು ಬರುತ್ತಿದ್ದು, ಇದಕ್ಕೆ ಪುಷ್ಟಿ ನೀಡುವಂತೆ ಬಿಜೆಪಿಯ ಮುಖಂಡರುಗಳಾದ ಮಣಿಕಂಠ ರಾಥೋಡ್ ಎಂಬ ಕೋಮುವಾದಿ ಬೆದರಿಕೆ ಒಡ್ಡಿದ್ದು, ಖರ್ಗೆಯವರು ಇದೇ ರೀತಿ ಮಾತು ಮುಂದುವರೆಸಿದರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಖರ್ಗೆಯವರ ಮನೆಗೂ ಬರುತ್ತಾರೆಂಬ ಹೇಳಿಕೆಯನ್ನ ನೀಡಿರುವುದು ರಾಜ್ಯದ ಜನತೆಯ ಆತಂಕಕ್ಕೆ ಕಾರಣವಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಮಾಗಡಿ ವಿರೂಪಾಕ್ಷ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಗೋಷ್ಠಿಯ ಉದ್ದೇಶ ಮಾನ್ಯ ಗ್ರಾಮೀಣ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರ ಮೇಲಿನ ಬೆದರಿಕೆ ಕರೆಗಳು ಮತ್ತು ಹೇಳಿಕೆಗಳನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇದೇ ಥರ ಮತ್ತೊಮ್ಮೆ ಮರುಕಳಿಸಿದರೆ ನಾವು ದಲಿತ ಸಂಘಟನೆ ಎಲ್ಲ ರೀತಿ ಹೋರಾಟಕ್ಕೆ ಸಿದ್ಧ ಇರ್ತೀವಿ. ಪ್ರಿಯಾಂಕ ಖರ್ಗೆ ಅವರ ಅವರಿಗೆ ಜೆಡ್ ಸೆಕ್ಯೂರಿಟಿ ಕೊಡಬೇಕು ಸರ್ಕಾರ. ಅವ್ರಿಗೆ ಬೆದರಿಕೆ ಕರೆಗಳು ಇರೋದ್ರಿಂದ ಜೆಡ್ ಸೆಕ್ಯೂರಿಟಿ ಅವ್ರಿಗೆ ಕೊಡಬೇಕು ಅಂತ ದಲಿತ ಸಂಘಟನೆ ಒತ್ತಾಯ ಮಾಡುತ್ತೆ. ಅದೇ ರೀತಿ ಪ್ರಿಯಾಂಕ ಖರ್ಗೆ ಅವರು ಏನು ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತಿದ್ದಾರೆ, ಅದಕ್ಕೆ ನಾವು ದಲಿತ ಸಂಘಟನೆ ಸ್ವಾಗತಿಸ್ತೀವಿ. ಮುನ್ ಮುಂದೆ ಈ ಥರ ನೋಡಿರ್ಬೋದು, ಈ ಥರ ಘಟನೆಗಳು ನಡೀಬಾರ್ದು, ಇದಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಇದು ಮಾಡ್ತೀವಿ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಏನು ದೀರ್ಘಕಾಲ ಆಳ್ವಿಕೆಯನ್ನು ಮಾಡ್ಕೊಂಡು ಬಂದಿದೆ ಭಾರತ ದೇಶದಲ್ಲಿ. ಇವತ್ತ ಪ್ರಿಯಾಂಕ ಖರ್ಗೆ ಅವರು ಸತ್ಯವನ್ನು ಮಾತಾಡಿದ್ರು ಕೂಡ ತನ್ನ ಪಕ್ಷದಲ್ಲಿರ್ತಕ್ಕಂಥ ಕೆಲವರು ಬಹುದೊಡ್ಡವರು ಅಥವಾ ದೀರ್ಘಕಾಲ ಆಳಿ ರಾಜಕೀಯದಲ್ಲಿ ಆಳ್ವಿಕೆಯನ್ನು ಮಾಡ್ಕೊಂಡು ಮಾಡ್ಕೊಂಡ್ ಬಂದಿರತಕ್ಕಂಥವ್ರು ಮೌನವಾಗಿರೋದು ಎಲ್ಲೋ ನಮಗೆ ಅನುಮಾನವನ್ನು ಕಾಡ್ತಿದೆ. ಅಂದ್ರೆ ಕೆಲವೇ ಸಮಯದಿಂದ ಅಥವಾ ಒಂದು ಎರಡು ಮೂರು ಬಾರಿ ಗೆದ್ದಂಥ ಪ್ರಿಯಾಂಕ ಖರ್ಗೆ ಅವರು ನೇರವಾದ ನಿಷ್ಠುರವಾಗಿ ಈ ದೇಶದಲ್ಲಿ ಆಗ್ತಕ್ಕಂಥ ಸಮಸ್ಯೆ ಬಗ್ಗೆ ಏನು ಮಾತಾಡ್ತಾರೆ, ಅದು ಸರಿಯಾಗಿ ಇದೆ. ಈಗಾಗಲೇ ನಮ್ಮ ಸಂಚಾಲಕರು ಹೇಳ್ದಂಗೆ, ಜಿಲ್ಲಾ ಸಂಚಾಲಕರು ಹೇಳ್ದಂಗೆ ನಾವು ಅದನ್ನು ಸಂಪೂರ್ಣವಾಗಿ ಅದನ್ನು ಬೆಂಬಲಿಸ್ತೀವಿ. ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣ ಕೊಡುವಂಥ ಮಕ್ಕಳು, ಶಿಕ್ಷಣ ಇನ್ನು ವಿದ್ಯಾರ್ಥಿಗಳು ಮನಸ್ಸಲ್ಲಿ ಇವರು ದೇಶ ದೇಶಭಕ್ತಿಯ ಹೆಸರಲ್ಲಿ ಅವರು ಕೋಮುವಾದನ ಬಿತ್ತಿ, ಜಾತಿ ಭೇದಗಳನ್ನ ಬಿತ್ತಿ, ಅಥವಾ ಇನ್ನೊಂದೇನು ಮತ್ತೊಂದು ಮಗದೊಂದು ರಾಷ್ಟ್ರದವನ್ನ ಇನ್ನೊಂದು ಕಡೆ ತಗೊಂಡು ಹೋಗ್ತಿರುವ ಸುಳ್ಳು ಸುಳ್ಳು ಹೇಳಿಕೆಗಳನ್ನ ಬಿತ್ತೋದ್ರ ಮುಖಾಂತರ ವಿದ್ಯಾರ್ಥಿಗಳನ್ನ ಶಿಕ್ಷಣದಿಂದ ವಂಚಿತ ಮಾಡ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಈ ರಾಜ್ಯದ ಸಚಿವರಾದಂಥ ಗ್ರಾಮೀಣಾಭಿವೃದ್ಧಿ ಏನು ಸಚಿವರಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು ಸರಿಯಾದ ನಿರ್ಧಾರವನ್ನು ತಗೊಂಡಿದ್ದಾರೆ. ಸಂಪೂರ್ಣವಾಗಿ ನಾವು ಮಾತ್ರ ಅಂತಲ್ಲ, ಇರ್ತಕ್ಕಂಥ ಇಲ್ಲಿ ಪ್ರಜ್ಞಾವಂತರಿರ್ತಕ್ಕಂಥ ಬಾ ಕರ್ನಾಟಕದ ಎಲ್ಲರೂ ಕೂಡ ಇದನ್ನು ಬೆಂಬಲಿಸ್ತಾರೆ. ದಲಿತ ಸಂಘಟನೆ ಕೂಡ ಇದನ್ನ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಹಾಗೇನೆ ಸತ್ಯ ಮಾತಾಡ್ತಕ್ಕಂಥದ್ದನ್ನ ಇದು ನಾವು ಕಳೆದ ಗಾಂಧೀಜಿಯ ಹತ್ಯೆಯ ನಂತರ ಇಲ್ಲಿವರೆಗೂ ನಾವೆಲ್ಲರೂ ಕೊಲೆ ಆಗಿದ್ದು ನೋಡಿದ್ವಿ. ನಾವು ದಾಬೋಲ್ಕರ್ ಅವರ ಕೊಲೆ ಆಗಿದೆ, ಗೌರಿ ಲಂಕೇಶ್ ಅವರ ಕೊಲೆ ಆಗಿದೆ, ಕಲಬುರ್ಗಿ ಕಲಬುರಗಿ ಅವರ ಕೊಲೆ ಆಗಿದೆ. ಕಾಣದ ಕೈಗಳು ಈ ರೀತಿ ಆರ್ ಎಸ್ ಎಸ್ ಚಟುವಟಿಕೆಯ ಸಂಘ ಪರಿವಾರರು ಸತ್ಯವನ್ನ ಹೇಳುವಂತವರನ್ನ ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸ ಮಾಡ್ಕೊಂಡು ನಿರಂತರವಾಗಿ ಮಾಡ್ಕೊಂಡಿದ್ವಿ. ಅದನ್ನ ಅದರ ಆ, ಪ್ರತಿರೂಪನೇ ಫೋನ್ ಕರೆ ಮುಖಾಂತರ ಏನು ಸೊಲ್ಲಾಪುರದಿಂದ ಒಬ್ಬ ವ್ಯಕ್ತಿ ಆ, ಅವ್ರಿಗೆ ಬೆದರಿಕೆಯನ್ನು ಒಟ್ಟಿದ್ದಾರೆ ಮತ್ತೆ ಅವ್ಯಶ್ಯ ಶಬ್ದವನ್ನು ಮಾತಾಡಿದ್ರೆ ಅದಕ್ಕೆ ಸಾಕ್ಷಿಯಾಗಿದೆ. ನಾನು ಏನ್ ಕೇಳ್ತೀನಿ ಅಂದ್ರೆ,
ಸುದ್ದಿಗೋಷ್ಠಿಯಲ್ಲಿ ದಂಟರಮಕ್ಕಿ ಶ್ರೀನಿವಾಸ್, ಕುಮಾರ್, ಪುಟ್ಟಸ್ವಾಮಿ, ಮಂಜುನಾಥ್ ಉಪಸ್ಥಿತರಿದ್ದರು.